ಭಾರತದ ನಂತರ ಈಗ Australia ಕೂಡ ಪಾಕಿಸ್ತಾನಕ್ಕೆ ಹೋಗಲು ನಿರಾಕರಿಸಿತು. ಹೌದು ಸ್ನೇಹಿತರೆ, ಪಾಕಿಸ್ತಾನದಲ್ಲಿ ನಡೆಯಲಿರುವ ಚಾಂಪಿಯನ್ ಟ್ರೋಫಿಗೂ ಮುನ್ನ ಎಲ್ಲೆಡೆ ಕೋಲಾಹಲ ಉಂಟಾಗಿದೆ. ಮೊದಲಿಗೆ ಭಾರತ ಮತ್ತು ಅಫ್ಘಾನಿಸ್ತಾನ ತಂಡ ಪಾಕಿಸ್ತಾನಕ್ಕೆ ಹೋಗಲು ನಿರಾಕರಿಸಿತು ಮತ್ತು ಈಗ ಅದೇ ನಿರ್ಧಾರವನ್ನು Australia ಕೂಡ ತೆಗೆದುಕೊಂಡಿದೆ. Ricky Ponting, David Warner, Steve Smith, Shane Watson ಅವರು ಸೇರಿದಂತೆ ಮೈಕಲ್ ಕ್ಲಾರ್ಕ್ ಅವರು ಇದರ ಬಗ್ಗೆ ಹಲವು ಆಘಾತಕಾರಿ ಹೇಳಿಕೆಗಳನ್ನು ನೀಡಿದ್ದಾರೆ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಟಿ ಟ್ವೆಂಟಿ ವರ್ಲ್ಡ್ ಕಪ್ ಮುಕ್ತಾಯಗೊಂಡ ನಂತರ ಈಗ ವಿಶ್ವದಾದ್ಯಂತದ ಎಲ್ಲಾ ತಂಡಗಳ ಫೋಕಸ್ ಕೇವಲ ಪಾಕಿಸ್ತಾನದಲ್ಲಿ ನಡೆಯಲಿರುವ ಚಾಂಪಿಯನ್ ಟ್ರೋಫಿಯ ಮೇಲಿದೆ. ಈ ಬಾರಿಯ ಚಾಂಪಿಯನ್ ಟ್ರೋಫಿಯನ್ನು ಐಸಿಸಿ ಪಾಕಿಸ್ತಾನದಲ್ಲಿ ನಡೆಸುತ್ತಿದೆ. ಆದ್ದರಿಂದ ಭಾರತ ತಂಡ ಚಾಂಪಿಯನ್ ಟ್ರೋಫಿಗಾಗಿ ಪಾಕಿಸ್ತಾನಕ್ಕೆ ಹೋಗಲು ನಿರಾಕರಿಸಿದೆ. ಏಕೆಂದರೆ ಅಲ್ಲಿ ಟೀಂ ಇಂಡಿಯಾಗೆ ಬಹಳ ಅಪಾಯವಿದೆ. ಮತ್ತು ಈಗ Australia ಕೂಡ ಐಸಿಸಿಗೆ ನಮ್ಮ ತಂಡ ಕೂಡ ಪಾಕಿಸ್ತಾನಕ್ಕೆ ಹೋಗುವುದಿಲ್ಲ ಎಂದು ಕ್ಲಿಯರ್ ಆಗಿ ಹೇಳಿದೆ. Australia ತಂಡ ಈ ಹೇಳಿಕೆಯನ್ನು ನೀಡಿದ ತಕ್ಷಣ ಇಡೀ ಕ್ರಿಕೆಟ್ ಜಗತ್ತಿನಲ್ಲೇ ಕೋಲಾಹಲ ಉಂಟಾಗಿದೆ. ಏಕೆಂದರೆ Australia ಬಹಳ ದೊಡ್ಡ ತಂಡವಾಗಿದ್ದು ಸೆಕ್ಯೂರಿಟಿ ರೀಸನ್ಗಳ ಕಾರಣ ಅವರು ಪಾಕಿಸ್ತಾನಕ್ಕೆ ಹೋಗಲು ಸ್ಪಷ್ಟವಾಗಿ ನಿರಾಕರಿಸಿದ್ದಾರೆ. ಅಷ್ಟೇ ಅಲ್ಲದೆ ಈಗ ಇದರ ಬಗ್ಗೆ ಆಸ್ಟ್ರೇಲಿಯಾದ ಹಲವು ದಿಗ್ಗಜರು ಕೂಡ ಶಾಕಿಂಗ್ ಹೇಳಿಕೆಗಳನ್ನು ನೀಡಿದ್ದಾರೆ. ಹೌದು ಸ್ನೇಹಿತರೆ, ಮೊದಲಿಗೆ ಮಾತನಾಡಿದ ರಿಕಿ ಪಾಂಟಿಂಗ್ ಅವರು, ನನ್ನ ಪ್ರಕಾರ ಪಾಕಿಸ್ತಾನಕ್ಕೆ ನಮ್ಮ ತಂಡವನ್ನು ಕಳುಹಿಸುವುದು ಬಹಳ ದೊಡ್ಡ ಅಪಾಯ. ನನಗೆ ಗೊತ್ತಿದೆ ಪಾಕಿಸ್ತಾನದಲ್ಲಿ ಪಿ ಎಸ್ ಎಲ್ ನಂತಹ ಸಣ್ಣ ಪುಟ್ಟ ಲೀಗ್ಗಳನ್ನು ಬಹಳ ಉತ್ತಮವಾಗಿ ನಡೆಸಲಾಗುತ್ತೆ. ಆದರೆ ಐಸಿಸಿ ನಡೆಸುವ ದೊಡ್ಡ ಟೂರ್ನಮೆಂಟ್ಗಳಲ್ಲಿ ಹಲವು ದೊಡ್ಡ ತಂಡಗಳು ಬರುತ್ತದೆ. ಆದ್ದರಿಂದ ಯಾವುದೇ ರೀತಿಯ ರಿಸ್ಕ್ ಅನ್ನು ತೆಗೆದುಕೊಳ್ಳದೆ ಇರುವುದು ಬಹಳ ಉತ್ತಮ. ನಮ್ಮ ಸರ್ಕಾರ ನಮಗೆ ಮೊದಲೇ ಹೇಳಿತ್ತು, ನಮ್ಮ ತಂಡ ಯಾವುದೇ ಕಾರಣಕ್ಕೂ ಪಾಕಿಸ್ತಾನಕ್ಕೆ ಹೋಗುವುದಿಲ್ಲ ಎಂದು. ಮತ್ತು ಈಗ ನಮ್ಮ ಸರ್ಕಾರದ ಹಾಗೆ ನಮ್ಮ ಕ್ರಿಕೆಟ್ ಬೋರ್ಡ್ ಕೂಡ ಇದನ್ನು ನಿರಾಕರಿಸಿದೆ ಎಂದು ಹೇಳಿದರು. ನಂತರ ಮಾತನಾಡಿದ ಡೇವಿಡ್ ವಾರ್ನರ್ ಅವರು, ನಿಜ ಹೇಳಿದರೆ ಒಂದು ವೇಳೆ ನಾನು ಕೂಡ ಪಾಕಿಸ್ತಾನಕ್ಕೆ ಹೋಗಿ ಆಡಿದರೆ ನನ್ನ ಮನಸ್ಸಿನಲ್ಲಿ ಭಯ ಇರುತ್ತದೆ. ಭಾರತ ಮೊದಲೇ ಪಾಕಿಸ್ತಾನಕ್ಕೆ ಹೋಗಲು ನಿರಾಕರಿಸಿದೆ, ಏಕೆಂದರೆ ಅವರಿಗೆ ಮೊದಲೇ ಗೊತ್ತಿದೆ ತಮ್ಮ ಆಟಗಾರರ ಲೈಫ್ ಬಹಳ ಇಂಪಾರ್ಟೆಂಟ್ ಎಂದು. ಹಾಗೂ ಈಗ ನಮ್ಮ ಕ್ರಿಕೆಟ್ ಬೋರ್ಡ್ ಕೂಡ ಇದೇ ರೀತಿಯಾದ ನಿರ್ಧಾರವನ್ನು ತೆಗೆದುಕೊಂಡಿದೆ. ಇದು ಬಹಳ ಒಳ್ಳೆಯ ಡಿಸಿಷನ್. ಆದ್ದರಿಂದ ನಾನು ಕೂಡ ಬಹಳ ಸಂತೋಷವಾಗಿದ್ದೇನೆ. ಪಾಕಿಸ್ತಾನವನ್ನು ಬಿಟ್ಟು ಬೇರೆ ಎಲ್ಲೇ ಕೂಡ ನಮ್ಮ ತಂಡ ಆಡಲು ಸಿದ್ಧವಾಗಿದೆ, ಏಕೆಂದರೆ ಅಲ್ಲಿ ಉಗ್ರರ ಬಹಳ ಅಪಾಯವಿದೆ ಎಂದು ಹೇಳಿದರು. ನಂತರ ಮಾತನಾಡಿದ ಮೈಕಲ್ ಕ್ಲಾರ್ಕ್ ಅವರು, ಪಾಕಿಸ್ತಾನದಲ್ಲಿ ಕ್ರಿಕೆಟ್ ಆಡಲು ಹೋಗುವ ಅರ್ಥ ನಿಮ್ಮ ಸಾವನ್ನು ನೀವೇ ಕರೆದ ಹಾಗೆ. ಇದಕ್ಕೂ ಮುನ್ನ ಕೂಡ ಅಲ್ಲಿ ಹೋಗಿದ್ದ ಶ್ರೀಲಂಕಾ ತಂಡದ ಮೇಲೆ ಕೂಡ ಅಟ್ಯಾಕ್ ಆಗಿತ್ತು. ಆದ್ದರಿಂದ ಭಾರತದ ಹಾಗೆ ನಮ್ಮ ಕ್ರಿಕೆಟ್ ಬೋರ್ಡ್ ಕೂಡ ತೆಗೆದುಕೊಂಡಿರುವ ನಿರ್ಧಾರ ಬಹಳ ಉತ್ತಮವಾಗಿದೆ ಎಂದು ಹೇಳಿದರು. ನಂತರ ಮಾತನಾಡಿದ ಸ್ಟೀವ್ ಸ್ಮಿತ್ ಅವರು, ಪಾಕಿಸ್ತಾನಕ್ಕೆ ಹೋಗುವುದು ಬಿಡುವುದು ನಮ್ಮ ಬೋರ್ಡ್ನ ಕೈಯಲ್ಲಿದೆ ಮತ್ತು ಈಗ ನಮ್ಮ ಕ್ರಿಕೆಟ್ ಬೋರ್ಡ್ ಹೋಗಲು ನಿರಾಕರಿಸಿರುವುದರಿಂದ ನಮ್ಮ ತಂಡ ಅಲ್ಲಿಗೆ ಹೋಗುವುದಿಲ್ಲ, ಏಕೆಂದರೆ ಪಾಕಿಸ್ತಾನಕ್ಕೆ ಹೋಗುವುದರಲ್ಲಿ ಬಹಳ ಅಪಾಯವಿದೆ ಎಂದು ಹೇಳಿದರು. ನಂತರ ಮಾತನಾಡಿದ ಶೇನ್ ವಾಟ್ಸನ್ ಅವರು, ನಾನು ಆರಂಭದಲ್ಲೇ ಐಸಿಸಿ ಪಾಕಿಸ್ತಾನದಲ್ಲಿ ಚಾಂಪಿಯನ್ ಟ್ರೋಫಿಯನ್ನು ನಡೆಸುತ್ತದೆ ಎಂಬ ಸುದ್ದಿಯನ್ನು ಕೇಳಿ ಬಹಳ ಶಾಕ್ ಆಗಿದ್ದೆ. ಏಕೆಂದರೆ ಪಾಕಿಸ್ತಾನದ ಪರಿಸ್ಥಿತಿ ಮತ್ತು ಸೆಕ್ಯೂರಿಟಿ ಹೇಗಿರುತ್ತದೆ ಎಂದು ನಾವೆಲ್ಲರೂ ಮೊದಲು ಕೂಡ ನೋಡಿದ್ದೇವೆ. ಆದ್ದರಿಂದ ಯಾವ ತಂಡ ತಾನೇ ತಮ್ಮ ಆಟಗಾರರ ಪ್ರಾಣದ ರಿಸ್ಕ್ ಅನ್ನು ತೆಗೆದುಕೊಳ್ಳಲು ಬಯಸುವುದಿಲ್ಲ. ನನ್ನ ಪ್ರಕಾರ ಇದುವರೆಗೆ ಐಸಿಸಿ ತೆಗೆದುಕೊಂಡ ಅತ್ಯಂತ ದೊಡ್ಡ ತಪ್ಪು ನಿರ್ಧಾರ. ಸ್ನೇಹಿತರೆ, ನಿಮ್ಮ ಪ್ರಕಾರ ಪಾಕಿಸ್ತಾನದಲ್ಲಿ ಚಾಂಪಿಯನ್ ಟ್ರೋಫಿಯನ್ನು ನಡೆಸುವ ಐಸಿಸಿಯ ಈ ನಿರ್ಧಾರ ಸರಿಯೋ ತಪ್ಪೋ ಕಮೆಂಟ್ ಮಾಡುವ ಮೂಲಕ ತಿಳಿಸಿ.